ಎಂಬ ಸುಂದರ ಸಾಮಾಜಿಕ ನಾಟಕ ಸರಿಯಾಗಿ.
ಹಾಯ್ ಹಲೋ ಸಾವ್ಕಾರ್ ಮಂದಿ ಹೆಂಗದಿರಿ? ಎಲ್ಲರೂ ಆರಾಮ್ ಅದಿರ ಅಂತ ಅನ್ಕೋತೇನ್ರಿ. ಎಲ್ಲರಿಗೂ ರಂಜಾನ್ ಹಬ್ಬ ಹಾಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಬ್ರಹ್ಮದೇವ್ ನಾಟಕ ಕಲಾ ಆರಾಧನಾ ಸಂಘ 41ನೇ ಕಲಾಕುಸುಮರಿ. ಇವತ್ತು ನಮ್ಮ ನಾಟಕ ಐತ್ರಿ. ನಾಟಕದಾಗ ಬಣ್ಣ ಹೆಂಗೆ ಹಚ್ಕೋತಾರು, ಎಲ್ಲರೂ ಹೆಂಗೆ ರೆಡಿ ಆಗ್ತಾರೋ ಅನ್ನೋದೆಲ್ಲ ಪೂರ್ತಿ ತೋರಿಸ್ತೇನೆ ರೀ. ವಿಡಿಯೋ ಲಾಸ್ಟ್ ಮಟ್ಟ ನೋಡ್ರಿ. ಇಲ್ಲಿ ನಾನಲ್ಲ ಬಿಡ್ತೀನಿ. 2 ತಿಂಗಳು ಆದ ನಂತರ ರೀ ವಿಡಿಯೋ ಮಾಡೋದನ್ರಿ. ವಿಡಿಯೋ ಲಾಸ್ಟ್ ಮಟ್ಟ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ತದ್ಯಾರಿ ನಮಸ್ಕಾರ ರೀ.
ಆರಾಮ್ರಿ.
ಕೆಲಸ ಭಾರಿ ಮಾಡಿ ನೀನು ಬಿಸಿ ಇದೆ. ತೊಗೊಂಬರ್ತೇನ್ರಲ್ಲ, ತೊಗೊಂಡ್ ಬರ್ಲ್ರಿ.
ಎಲ್ಲಾರು ಅತ್ತ ಇವನು ಬಾಣಕ.
ನಡ್ರಲ್ಲ, ವಿಡಿಯೋ ಮಾಡೋದನ್ರಿ ಯೂಟ್ಯೂಬ್ದಾಗ ಬಿಡಕ. ಬರ್ಲೆ, ಹೋಗೋಣ ಬರ್ರಿ.
ವಿಡಿಯೋ ಶೂಟಿಂಗ್ ಹೇಳಿದನಪ್ಪ, ಮಾಡ್ಬೇಕು.
ಹಾಂ ಹಾಂ.
ನಾಟಕ ಪವರ್ಫುಲ್ ಕರ್ಲಾ.
ಓ.
ವಿಡಿಯೋ ಪವರ್ಫುಲ್ करना. ವಿಡಿಯೋ कोणाला ವಿಡಿಯೋ कोण?
ಗೈ ಬರ್ತಾರಲ್ಲ.
ಹಲೋ, ಶ್ರೀ ಬ್ರಹ್ಮದೇವ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ
ಮಾತಾಡ್ಲಾ.
ಎಲ್ಲ ಕಲಾಭಿಮಾನಿಗಳು ಬಂದು ಈ ನಾಟಕಕ್ಕೆ ಶೋಭೆ ತರುವಾಗಿ ತಮ್ಮಲ್ಲಿ ವಿನಂತಿ. ಹಲೋ.
ನಡ್ರಿ ನಡ್ರಿ.
ಎಂಬ ಸುಂದರ ಸಾಮಾಜಿಕ ನಾಟಕ ಸರಿಯಾಗಿ 10:30 ಗಂಟೆಗೆ ಪ್ರಾರಂಭವಾಗಲಿದ್ದು, ಆದ ಕಾರಣ.
ಅಣ್ಣ ತಗೋ.
ಬ್ರಹ್ಮದೇವರ ಜಾನಪದ ನಾಟಕ ಕಲಾರಾಧನಾ ಸಂಘ ಬಂಬಲ್ವಾಡ್ ಇವರು ಅರ್ಪಿಸುವ 41ನೆಯ ಕಲಾಕುಸುಮ ಹೆಡೆ ಎತ್ತಿದ ಸರ್ಪಕ್ಕೆ ಗುರಿಯಿಟ್ಟ ಗರುಡ, ಅರ್ಥಾತ್ ಧರ್ಮದ ಕಣ್ಣೀರು ಎಂಬ ಸುಂದರ ಸಾಮಾಜಿಕ ರೌದ್ರಮಯ ನಾಟಕ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಪ್ರಾರಂಭವಾಗ್ತಾ ಇದೆ. ಪಾತ್ರ ಪರಿಚಯ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ. ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಎಂದು ಸತ್ಯವಂತನಾಗಿ ನಟಿಸಲು ಬರುತ್ತಾರೆ ಧರ್ಮವಂತ ಅನ್ನಪ್ಪ ಹೊನ್ನವರ. ಹಾವಿನ ದ್ವೇಷ 12 ವರ್ಷ, ಅತಿ ಭಯಂಕರ ಗರುಡನ ರೋಷ. ಈ ಗರುಡನ ಕೆದಕಿದರೆ ಸರ್ವನಾಶ ಎಂದು ಗರ್ಜಿಸಲು ಬರುತ್ತಿದ್ದಾರೆ ಗರುಡನ ಪಾತ್ರಧಾರಿ ಪ್ರಕಾಶ್ ಜನಮಟ್ಟಿ. ಕಾಲಿಟ್ಟರೆ ಭೂಕಂಪ, ಕೈ ಮಾಡಿದರೆ ಬಿರುಗಾಳಿ, ಮಾತನಾಡಿದರೆ ಸಿಡಿಲು, ನಡೆದರೆ ಪ್ರಳಯಾಂತಕ ಎಂಬ ಖಳನಾಯಕನ ಪಾತ್ರದಲ್ಲಿ ಗರ್ಜಿಸಲು ಬರುತ್ತಿದ್ದಾರೆ ನಾಗೇಂದ್ರ ಪ್ರಸಾದನ ಪಾತ್ರಧಾರಿ ಅವಿನಾಶ್ ಅಮ್ಮನಿ.
ಸುಮ್ಮನೆ ನೋಡಿದ್ರೆ ಸಿಂಪಲ್ ಆಗಿ ಕಾಣ್ತೀನಿ, ಕೆಣಕಿ ನೋಡಿದ್ರೆ ಖದರ ಕಾಣ್ತೀನಿ ಎಂದು ಖಳನಾಯಕನಾಗಿ ಮಿಂಚಲು ಬರುತ್ತಿದ್ದಾರೆ ಕೀರ್ತಿರಾಜನ ಪಾತ್ರದಲ್ಲಿ ರಾಜು ನದ. ಕಲಿಯುಗದ ಕರ್ಣ, ಬಿಡದು ಇವನ ಧರ್ಮ, ಮಾಡುವರು ಈ ನಾಟಕದಲ್ಲಿ ಮರ್ಮ. ರಾಜೇಶನ ಪಾತ್ರದಲ್ಲಿ ಕಥಾನಾಯಕನ ಬರುತ್ತಿದ್ದಾರೆ ವಿರೂಪಾಕ್ಷಿ ಚೌಗ. ಜನರ ಮನಸ್ಸಲ್ಲಿ ಪ್ರೀತಿಯನ್ನಿಟ್ಟು, ಕಾನೂನಿಗೆ ತಿಲಕವನ್ನಿಟ್ಟು, ಸುಳ್ಳಿಗೆ ಚಟ್ಟ ಕಟ್ಟಲು ಬರುತ್ತಿದ್ದಾರೆ PSIನ ಪಾತ್ರಧಾರಿಯಾಗಿ ಆಕಾಶ್ ಹೊನ್ನವರ್.
ಬೆಂಕಿ ಅವನ.
ನೀ ತಿಳಿದಾಡ ಹುಡುಗಿ ಹಗುರ, ನಾ ಮೊದಲ ಫ್ಯಾಷನ್ ಟೇಲರ್, ನೀ ಮರಿಬೇಡ ಸಂಜು ಎಂಬ ಹೆಸರ. ಹಾಸ್ಯ ಸಂಜುವಿನ ಪಾತ್ರಧಾರಿಯಾಗಿ ಬರ್ತಿದ್ದಾರೆ ಪರಶುರಾಮ್ ಬೇವಿನಗಿಡ. ನೀ ಈಗ ನೋಡಬೇಡ ನನ್ನ ಕುಡುಕ ಅಂತ ಕರಿಬೇಡ, ಕುಡಿದರು ಖದರದಾಗ ಕಡಿಮಿಲ್ಲ ಈ ಮಂಜು. ಈ ಮಂಜುವಿನ ಪಾತ್ರದಾಗಿ ಬರ್ತಿದ್ದಾರೆ ಸಾಗರ್ ಭಜಂತ್ರಿ.
ಬೆಂಕಿ ಅವನ, ಬೆಂಕಿ.
ಅದಕ್ಕೆ ದಯವಿಟ್ಟು ಎಲ್ಲ ಕಲಾಭಿಮಾನಿಗಳು, ನಾ ಯಾರ ಬಗ್ಗೆ ಹೇಳುವುದಿಲ್ಲ ಚಾಡಿ, ಕೆಣಕಿ ಬೇಡ ಸುಮ್ಮನ ನಡಿ, ನಾ ಮೊದಲ ಬೆಂಕಿ ಕಿಡಿ, ಈ ಶೆಟ್ಟಿ ಬಹಳ ಕಿಲಾಡಿ ಎಂಬ ವೆಂಕಪ್ಪ ಶೆಟ್ಟಿ ಗುಮಾಸ್ತನ ಪಾತ್ರದಾಗಿ ಬರ್ತಿದ್ದಾರೆ ಬಾಳಪ್ಪ ಪರಿ. ದಯವಿಟ್ಟು ಎಲ್ಲ ಕಲಾಭಿಮಾನಿಗಳಲ್ಲಿ ವಿನಂತಿ ಏನಪ್ಪಾ ಅಂದ್ರೆ, ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಈ ನಾಟಕ ಪ್ರಾರಂಭವಾಗ್ತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ ಈ ನಾಟಕವನ್ನು ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ. ಸರ್ವರಿಗೂ ಆದರದ ಸ್ವಾಗತ, ಸುಸ್ವಾಗತ.
ಬೆಂಕಿ ಅವನ.
ಕಲಾವಿದನಾಗಿರಬೇಕು, ಸುಖ ಬೇಕು ಅಂತೇಳಿ ನಾ ಎಲ್ಲ ಬೊಬ್ಬಲ್ವಾಡ ಗ್ರಾಮಸ್ಥರ.
ಈ ವರ್ಷವೂ ಕೂಡ ಶ್ರೀ
ಅಪ್ಪ ಬಡಿಕೆಹಳ್ಳಿ ಕುಮಾರ್ ಗಂಗಾಪುರ್, ದಯವಿಟ್ಟು ನೀವೆಲ್ಲೇ ಇದ್ರೂ ಕೂಡ ಸ್ಟೇಜ್ ಕಡೆಗೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿ. ಏಕೆಂದ್ರೆ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಈ ನಾಟಕ ಪ್ರಾರಂಭವಾಗ್ತಾ ಇದೆ. ಶ್ರೀ ಬ್ರಹ್ಮದೇವ ಸಾರ್ ಮಹೇಶ್ ನಾವಲ್ಗಿ ಹಾಗೂ ಸಂಗಡಿಗರು ಹಿರಿಯ ಸರ್ಪಕ್ಕೆ ಗುರಿಯಿಟ್ಟ.
ನಾಟಕ ಪವರ್ಫುಲ್ ಕರ್ಲಾ.
ಓ.
ವಿಡಿಯೋ ಪವರ್ಫುಲ್ करना वीडियो कोण आलाय?